ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಬೀಟ್ರೂಟ್ ಪಲ್ಯ ಮಾಡುವ ವಿಧಾನ ಅಥವಾ ಗೊಜ್ಜು ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ತುರಿದಿರುವಂಥ ಬೀಟ್ರೂಟ್, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಂಗೆ ಸಾಂಬಾರದ ಪುಡಿ ಅಥವಾ ಖಾರದ ಪುಡಿ ಅಂತ ಹಳ್ಳಿ ಸೈಡ್ ಕರೀತಾರೆ ಅದು. ಇಲ್ಲಾಂದರೆ ನೀವು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ನಾನು ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆಯನ್ನು ಇಟ್ಟು ಒಗ್ಗರಣೆಗೆ ಬೇಕಾಗಿರೋಷ್ಟು ಎಣ್ಣೆನೇ ಹಾಕಿ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯನ್ನು ಹಾಕಿ ಫ್ರೈ ಮಾಡಿದ ನಂತರ ಈರುಳ್ಳಿಯನ್ನು ಹಾಕಿ, ಅದು ಕೂಡ ಒಂದು ಸ್ವಲ್ಪ ಫ್ರೈ ಆದ ನಂತರ ನಾವು ಇವಾಗ ಟೊಮೊಟೊವನ್ನು ಸೇರಿಸ್ಬೇಕು. ಟೊಮೊಟೊನ ಒಂದು ಸ್ವಲ್ಪ ಸ್ಮೂತ್ ಆದ ನಂತರ ಇಷ್ಟಾದರೆ ಸಾಕು. ನಂತರ ನಾವು ತುರಿದು ಎತ್ತಿಟ್ಕೊಂಡಿರುವಂತಹ ಮೇಲ್ಗಡೆ ಸಿಪ್ಪನ್ನೆಲ್ಲ ತೆಗೆದು ತೊಳೆದು ತುರಿದಿರುವಂತಹ ಬೀಟ್ರೋಟ್ನ ಹಾಕಿ ನಾವು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಮುಚ್ಚಿ, ಇನ್ನೊಂದು 5 ನಿಮಿಷಗಳ ಕಾಲ ತೆಗೆದು ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ 2 ಸ್ಪೂನಷ್ಟು ಉಪ್ಪನ್ನು ಹಾಕಿ, ಒಂದು ಲೋಟದಷ್ಟು ನೀರನ್ನು ಹಾಕಿ, ಖಾರಕ್ಕೆ ತಕ್ಕಂಗೆ ಖಾರದ ಪುಡಿಯನ್ನು ಹಾಕೋಣ. ಜಾಸ್ತಿ ಖಾರ ಹಾಕೋಕೆ ಹೋಗಬೇಡಿ, ಖಾರ ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಗೊಜ್ಜು. ಇದಕ್ಕೆ ಒಂದು ಸ್ವಲ್ಪನೇ ಖಾರ ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಚೆನ್ನಾಗಿ ಬೇಯಿಸಬೇಕು. ಒಂದು 10 ನಿಮಿಷಗಳ ಕಾಲ ಬೇಯುತ್ತೆ. ಯಾಕಂದರೆ ನಾವು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಬರೀ ಪಾತ್ರೆಯಲ್ಲಿ ಮಾಡ್ತಾಯಿರೋ ಕಾರಣ ಮುಚ್ಚುಗಳನ್ನು ಮುಚ್ಚಿ ತೆಗೆದು ಆ ಥರ ಒಮ್ಮೆ ಒಂದು 4-5 ಸಲ ಆ ಥರ ಮಾಡಿಕೊಂಡ್ರೆ ಬೇಯ್ಕೊತದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು ಇಲ್ಲಿ. ಮುಚ್ಚಳವನ್ನು ಮುಚ್ಚಿ ಒಂದು 2 ನಿಮಿಷ ಸಾಕು, ಬೆಂದಿದೆ ಆಗಲೇ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ವಲ್ಲ, ಅದರಿಂದ ನಾನು ಇನ್ನೊಂದು 2 ನಿಮಿಷಗಳ ಕಾಲ ಬೇಯಿಸ್ಕೊಂಡೆ. ಇವಾಗೆಲ್ಲ ಹಿಟ್ಟನ್ನ ತೆಗ್ದಾದ ನಂತರ ಮುಚ್ಚಳವನ್ನು ತೆಗೆದು ಇವಾಗ ಸರ್ವ್ ಮಾಡಿಕೊಟ್ರೆ ಬೀಟ್ರೂಟ್ ಗೊಜ್ಜು ಅಥವಾ ಪಲ್ಯ ರೆಡಿ ಆಯಿತು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ನಮಗೂ ಗೊತ್ತಾಗುತ್ತೆ ಅಲ್ವಾ, ಸರಿ ಇದೆಯಾ ತಪ್ಪಿದೆಯಾ, ಏನಾದ್ರು ತಪ್ಪು ಮಾಡಿದ್ವಾ ಅಂತ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ನನ್ನ ಭಾವನೆ ಆಗಿದೆ. ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you all.